ಏಪ್ರಿಲ್ ಹದಿನೈದರಿಂದ ಸಿದ್ದರಾಮಯ್ಯ ಅವರು ಹಾಸನ ಪ್ರವಾಸ ಮಾಡ್ತಾರೆ. ಈ ಬಾರಿ ಹಾಸನದಲ್ಲಿ ಕೈ ಹಿಡಿತಾರೆ ಎಂಬ ಭರವಸೆ ಇದೆ. ಹಾಸನದ ಬೇಲೂರಿನಲ್ಲಿ ಕೈ ಅಭ್ಯರ್ಥಿ ಶ್ರೇಯಸ್ ಪಟೇಲ್ ಗೆಲುವಿನ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ಸಿದ್ದರಾಮಯ್ಯನವರು ಪ್ರವಾಸಕ್ಕೆ ಬರ್ತಾರೆ ಅಂದ್ರೆ ಪ್ರಚಾರಕ್ಕೆ ಬರ್ತಾರೆ, ಹಾಸನದಲ್ಲಿ ನನ್ನನ್ನು ಕೈ ಹಿಡಿತಾರೆ ಅನ್ನುವಂಥ ಭರವಸೆ ಇದೆ, ಗೆಲುವಿನ ನಗೆ ಬೀರ್ತೀನಿ ಅನ್ನುವಂತಹ ಕಾನ್ಫಿಡೆಂಟ್ ಇದೆ. ನಾವು ಹೋದ ಕಡೆಯಲ್ಲೆಲ್ಲ ಚೆನ್ನಾಗಿ ರೆಸ್ಪಾನ್ಸ್ ಸಿಗ್ತಾ ಇದೆ, ಜನಾಭಿಪ್ರಾಯ ಒಳ್ಳೇದಿದೆ, ನಮ್ಮ ಕಡೆ ಇದೆ. ಹಾಸನ ಜಿಲ್ಲೆಯ ಜನರಿಗೆ ನಮ್ಮ ಕುಟುಂಬದ ಬಗ್ಗೆ ಗೊತ್ತಿದೆ, ನಮ್ಮ ತಂದೆಯವರ ಕಾರ್ಯದ ಬಗ್ಗೆ ಗೊತ್ತಿದೆ. ನಾವು ಮೊಸಳೆ ಕಣ್ಣೀರು ಹಾಕಿ ಓಡಾಡುವ ಕೆಲಸ ಮಾಡಲ್ಲ. ನೋಡಿ, ಇಂಡೈರೆಕ್ಟ್ ಆಗಿ ದೇವೇಗೌಡರ ಕುಟುಂಬದ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಮೊಸಳೆ ಕಣ್ಣೀರು ಹಾಕೊಂಡು ನಾವು ಓಡಾಡಲ್ಲ, ಯಾವುದೇ ಟೀಕೆ ಟಿಪ್ಪಣಿ.
ಈಗಾಗಲೇ ಚುನಾವಣಾ ರಣಕಣ ಶುರುವಾಗಿರ್ತಕ್ಕಂಥದ್ದು. ಇವತ್ತು ಕಾಂಗ್ರೆಸ್ ಅಭ್ಯರ್ಥಿ ಬೇಲೂರು ತಾಲೂಕಿಗೆ ಚುನಾವಣಾ ಪ್ರಚಾರಕ್ಕೆ ಕೂಡ ಹೊರಟಿರುವಂತದ್ದು. ಯಾಕಂತಂದ್ರೆ ಈಗಾಗಲೇ ಮೈತ್ರಿ ಅಭ್ಯರ್ಥಿ ಮತ್ತೆ ಕಾಂಗ್ರೆಸ್ ನಡುವೆ ನೇರವಾದಂತಹ ಹಣಾಹಣಿ ಏರ್ಪಡುತ್ತೆ ಅನ್ನುವ ಎಲ್ಲಾ ಮಾಹಿತಿಗಳು ಕೂಡ ಈಗಾಗಲೇ ಲಭ್ಯವಾಗಿರ್ತಕ್ಕಂಥದ್ದು. ಈಗ ನಮ್ ಜೊತೆಗೆ ಆ ಕಾಂಗ್ರೆಸ್ ಅಭ್ಯರ್ಥಿ ಇದ್ದಾರೆ. ಸರ್, ಈಗ ಬೇಲೂರು ಪ್ರವಾಸ ಹೋಗ್ತಾ ಇದ್ರಿ, ಹೇಗಿದೆ ಸರ್ ಮೊದಲನೇದಾಗಿ?
ಇಲ್ಲ, ಇದಾಗಲೇ ಮೂರನೇ ಬಾರಿ ಬೇಲೂರಿಗೆ ಹೋಗ್ತಾ ಇರೋದು, ಮೂರನೇ ನಾಲ್ಕನೇ ಬಾರಿ. ಇವತ್ತು ಕಾರ್ಯಕರ್ತ ಸಭೆಗಳಿದಾವೆ ಹೋಬಳಿವಾರು. ಆ ನಮ್ಮ ಮುಖಂಡರು ನಾಯಕರಾದಂತಹ ಶಿವರಾಮಣ್ಣ ಮತ್ತೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳ ಎಲ್ಲರ ನೇತೃತ್ವದಲ್ಲಿ ಇವತ್ತು ಸಭೆಗಳು ನಡೀತವೆ. ಆ ಅದಾದ್ಮೇಲೆ ಪಂಚಾಯತಿವಾರು ಒಂದು ಟೂರ್ ರೂಟ್ ಮ್ಯಾಪ್ ಮಾಡ್ಕೊಂಡು ಹೋಗ್ತೀವಿ.
ಸರ್, ಈಗ ಈ ಒಂದು ಒಕ್ಕಲಿಗರ ಭದ್ರಕೋಟೆ ಎಲ್ಲೆಲ್ಲಿದೆ, ಯಾವ್ಯಾವ ತಾಲೂಕಿದೆ, ಆ ಕಡೆ ಆ ಭಾಗದಲ್ಲಿ ಹೇಗಿದೆ ಸರ್ ನಿಮ್ಗೆ?
ಎಲ್ಲಾ ಕಡೆ ವಾತಾವರಣ ಅನುಕೂಲಕರವಾಗಿದೆ. ಆ, ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಈ ಸಲ ಕಾಂಗ್ರೆಸ್ ಬೆಂಬಲಿಸಬೇಕು, ಶ್ರೇಯಸ್ ಪಟೇಲ್ ಮತ ಕೊಡ್ಬೇಕು ಅಂತ ಮತದಾರ ಪ್ರಭುಗಳು ತೀರ್ಮಾನ ಮಾಡಿದ್ದಾರೆ.
ಸರ್, ಈಗ ಒಂದು ಈ ಪ್ರಜ್ವಲ್ ರೇವಣ್ಣ ಹೇಳ್ತಾರೆ, ಅವರು ಹೊಳೆನರಸೀಪುರದಲ್ಲಿ ನಿಂತಿದ್ರು ಅಂದ್ರೆ ಪರೋಕ್ಷವಾಗಿ ನಿಮ್ಮ ಮೇಲೆ ವಾಗ್ದಾಳಿ ಮಾಡಿರುವಂತದ್ದು ಸರ್. ಏನಂತಂದ್ರೆ ಹೊಳೆನರಸೀಪುರದಲ್ಲಿ ನಿಂತಿದ್ರು, ಮತ್ತೆ ಚುನಾವಣೆ ಮುಗಿದ್ಮೇಲೆ ಅವರು ಯಾರು ಜನರ ಕೈಗೆ ಸಿಕ್ಕಿಲ್ಲ, ಏನು ಕೆಲಸ ಮಾಡಿಲ್ಲ ಅನ್ನುವ ಆರೋಪ ಮಾಡಿದ್ರು ಸರ್ ಮೊಸಳೆ ಹೊಸಳ್ಳಿಯಲ್ಲಿ.
ಅಲ್ಲ, ಅದಕ್ಕೆ ಜನನೇ ಉತ್ತರ ಕೊಡ್ತಾರೆ. ಯಾಕಂತ ಹೇಳಿದ್ರೆ ಆ ಚುನಾವಣೆ ನಡೆದ ಜನ ಜೊತೆ ಇದ್ದಿದ್ದಕ್ಕೆ ನನ್ಗೆ ಇವತ್ತು ಲೋಕಸಭೆಗೆ ಗುರುತಿಸಿ ಟಿಕೆಟ್ ಕೊಟ್ಟಿರೋದು. ನಾನಾಗೆ ಆ, ಆಕಾಂಕ್ಷೆ ಆಗಿಲ್ದೆ ಹೋದ್ರು ನನ್ನ ಪಕ್ಷ ಯಾಕೆ ಗುರುತಿಸಿ ಕೊಟ್ಟಿದ್ದಾರೆ ಅಂದ್ರೆ ಎಂಟು ತಿಂಗಳಿಂದ ಜನ ಜೊತೆ ನಾಡಿ ಮಿಡಿತ ತಿಳ್ಕೊಂಡು ಕ್ಷೇತ್ರದಲ್ಲಿ ಹೇಗಿದ್ದಾರೆ ಅನ್ನೋ ಒಂದು ಸರ್ವೆ ಮೇಲೆ ನಂಗೆ ಕೊಟ್ಟಿದ್ರು. ಅವ್ರು ಮಾತಾಡೋದಕ್ಕೆಲ್ಲ ನಾನು ಪ್ರತಿಕ್ರಿಯೆ ಕೊಡಲ್ಲ. ಯಾಕಂತ ಹೇಳಿದ್ರೆ ನನಗೆ ಮನೇಲಿ ವಿನಯತೆ, ನಡತೆ, ಗೌರವಕ್ಕೆ ಯಾರಿಗೂ ಹೆಂಗ್ ಕೊಡ್ಬೇಕು ಅನ್ನೋದೆಲ್ಲ ಕಲ್ಸಿದ್ದಾರೆ. ಹಾಗಾಗಿ ನಾನು ಹೆಚ್ಚಿಗೆ ಮಾತಾಡಕ್ ಹೋಗಲ್ಲ.
ಸರ್, ಈಗ ಇವತ್ತು ನಿಮ್ಮ ಪಕ್ಷಕ್ಕೆ ನಿನ್ನೆ ಪಕ್ಷೇತರ ಅಭ್ಯರ್ಥಿಯನ್ನು ಕೂಡ ಅರಕಲಗೂಡು ಪಕ್ಷೇತರ ಅಭ್ಯರ್ಥಿಯನ್ನು ಕೂಡ ಕರ್ಕೊಂಡು ಬಂದಿರುವಂತದ್ದು, ಅರಕಲಗೂಡು ಭಾಗದಲ್ಲಿ ಏನ್ ಏನಾಗುತ್ತೆ ಸರ್?
ಇಲ್ಲ, ಅದೇ ನಿನ್ನೆ ಕೃಷ್ಣೇಗೌಡರು ಸಾಹೇಬ್ರು ಪಕ್ಷಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ ಸೇರ್ಪಡೆ ಆಗಿದ್ದಾರೆ. ಆ ಅವರು ಮತ್ತೆ ಅವರ ನಾಯಕತ್ವ, ಶ್ರೀಧರ್ ಗೌಡ್ರ ನಾಯಕತ್ವ, ಎಲ್ಲರ ಸಾಮೂಹಿಕ ನಾಯಕತ್ವದಲ್ಲಿ ಈ ಸಲ ಚುನಾವಣೆ ನಡೀತದೆ. ಅತಿ ಹೆಚ್ಚು ಮತ ಅರಕಲಗೂಡು ಕ್ಷೇತ್ರದಲ್ಲಿ ನಮ್ಮ ಪಕ್ಷಕ್ಕೆ ಬರ್ತದೆ.
ಸರ್, ಈಗ ನೀವು ಹೋದ ಕಡೆಯಲ್ಲೆಲ್ಲ ಕೂಡ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಕಳೆದ ಒಂದು ವಾರದಿಂದಲೂ ಕೂಡ ಹಾಸನದಲ್ಲಿ ಇರ್ತಕ್ಕಂಥದ್ದು. ನಿಮ್ಮ ನಾಯಕರು ಹಾಸನ ಜಿಲ್ಲೆಗೆ ಯಾವಾಗ ಬರ್ತಾರೆ? ಈಗ ಐದನೇ ತಾರೀಕು ಕೂಡ ಸಿಎಂ ಬರ್ತಾರೆ ಅನ್ನುವ ಮಾಹಿತಿ ಇತ್ತು, ಬಟ್ ಡೇಟ್ ಮುಂದಕ್ಕೆ ಹೋಗಿರೋ ಹಾಗಿದೆ. ಬಟ್ ಹೇಗಿದೆ ಸರ್, ಈಗ ದೇವೇಗೌಡರು ಕೂಡ ಇಲ್ಲಿ ಕಳೆದ ಒಂದು ವಾರದಿಂದ ಕೂಡ ಠಿಕಾಣಿ ಹೂಡಿದ್ದಾರೆ.
ಅವರು ದೇವೇಗೌಡರು ಸಾಹೇಬರು ಅವ್ರ ಪಕ್ಷದ ಪರ ಅವ್ರು ಚುನಾವಣೆ ಪ್ರಚಾರ ಮಾಡ್ತಾರೆ. ನಮ್ಗೆ ನಮ್ ಜನ, ನಮ್ಮ ನಾಯಕರುಗಳು ನಮ್ಮ ಪಕ್ಷದ ಪರ ಚುನಾವಣೆ ಬರ್ತಾರೆ. ಮೋಸ್ಟ್ಲಿ ಹದಿನ ಹದಿನೈದು ಇಲ್ಲ ಹದಿನಾರನೇ ತಾರೀಕು ಮೊನ್ನೆ ಮುಖ್ಯಮಂತ್ರಿಗಳು ನಮ್ಮ ಜಿಲ್ಲಾ ಪ್ರವಾಸ ಇಟ್ಕೋಬಹುದು. ಆ, ಮೂರ್ ಕಡೆ ಮೋಸ್ಟ್ಲಿ ಪ್ರವಾಸ ಇದೆ, ನಂದು ಮಾಹಿತಿ ಬಂತು ನಿನ್ನೆ. ಆ, ಅದು ಗೊತ್ತಾಗ್ತದೆ. ಅದಂತೂ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ನಮ್ಮ ಜಿಲ್ಲೆಗೆ ಏಳು ಕ್ಷೇತ್ರಕ್ಕೆ ಚುನಾವಣೆ ಪ್ರಚಾರಕ್ಕೆ ಬರೋದಂತೂ ಶತಸಿದ್ಧ.
ಸೆಂಟಿಮೆಂಟಲ್ ಏನ್ರ ಈ ಸಲ ವರ್ಕೌಟ್ ಆಗುತ್ತಾ ಅಂತ ನಿಮ್ಮ ವಿಚಾರಕ್ಕೆ ಬಂದ ಹಾಗೆ ಸೆಂಟಿಮೆಂಟಲ್ ವರ್ಕೌಟ್ ಆಗುತ್ತಾ ಅಂತ?
ಸೆಂಟಿಮೆಂಟ್ ಅಂತ ಏನಿಲ್ಲ, ವಾಸ್ತವ ಏನಿದೆ ಅನ್ನೋದನ್ನ ನಾನು ಜನರ ಬಳಿ ಹೇಳ್ತಾ ಇದ್ದೀನಿ. ಸೆಂಟಿಮೆಂಟ್ ಹಾಕೋ ಇಲ್ಲ ಮೊಸಳೆ ಕಣ್ಣೀರ್ ಹಾಕ್ಬಿಟ್ಟು ವೋಟ್ ತಗೊಳ್ಳೋಂಥದ್ದು ನಮ್ಮ ಪಕ್ಷಕ್ಕೆ ಯಾವತ್ತೂ ಅಂತದಿಲ್ಲ, ನಮ್ಮ ಕುಟುಂಬದಲ್ಲಿ ಯಾವತ್ತೂ ಹಂಗ್ ಮಾಡಿಲ್ಲ ನಾವು. ವಾಸ್ತವ ನಮ್ಗೆ ಏನಾಗಿದೆ, ನಮ್ಮ ಪಕ್ಷಕ್ಕೆ ಏನಾಗಿದೆ, ನಮ್ಮ ಕುಟುಂಬಕ್ಕೆ ಏನಾಗಿದೆ ಅನ್ನೋದನ್ನ ಜನರಲ್ಲಿ ವಿವರಿಸ್ತಾ ಇರೋದ್ ಬಿಟ್ರೆ ಆತರ ಏನು ನಾನು ಸೆಂಟಿಮೆಂಟ್ ವರ್ಕೌಟ್ ಆಗುತ್ತೆ ಅಂತ ಹೇಳಲ್ಲ. ಜನ ನಮ್ಮ ಪರವಾಗಿದ್ದಾರೆ ಈ ಸಲ.
ಮೂರ್ ಬಾರಿ ನೀವು ಒಂದು ಬಾರಿ ಸೋತ್ರಿ, ನಿಮ್ಮ ತಾಯಿ ಕೂಡ ಎರಡು ಬಾರಿ ಸೋತಿರುವಂತದ್ದು. ಈ ಬಾರಿ ಹಾಸನ ಜಿಲ್ಲೆಯ ಜನರು ಕೈ ಹಿಡಿತಾರಂತ.
ನೂರಕ್ಕೂ ನೂರು ಕಾಂಗ್ರೆಸ್ ಪಕ್ಷ ಈ ಸಲ ಗೆದ್ದೇ ಗೆಲ್ತದೆ ಹಾಸನದಲ್ಲಿ, ಯಾವುದೇ ರೀತಿ ಅನುಮಾನ ಬೇಡ. ಜನ ತೀರ್ಮಾನ ಮಾಡಿದ್ದಾರೆ, ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಈ ಸಲ ನಮ್ಗೆ ಬೆಂಬಲ ಸಿಕ್ಕಿದೆ. ಒಂದು ಮತ್ತೆ ನಮ್ಮ ಐತಿಹಾಸಿಕ ಐದು ಗ್ಯಾರಂಟಿ ಯೋಜನೆಗಳು ಮಾನ್ಯ ಘನ ಸರ್ಕಾರದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳ ಯೋಜ ಅವರ ನೇತೃತ್ವದ ಐದು ಗ್ಯಾರಂಟಿಗಳು ಸಂಪೂರ್ಣವಾಗಿ ಯಶಸ್ವಿಯಾಗಿದೆ.
ಕೊನೆ
ಜನ, ಬಡವರು, ಮಧ್ಯಮ ವರ್ಗದವರು, ಎಲ್ಲ ವರ್ಗದ ಜನರು ಕಾಂಗ್ರೆಸ್ ಪರ ಇದ್ದಾರೆ ಈ ಸಲ.
ಸರ್, ಕೊನೆಯದಾಗಿ ಹಾಸನ ಜಿಲ್ಲೆಯ ಜನರಿಗೆ ಏನ್ ಹೇಳಲಿಕ್ಕೆ ಬಯಸ್ತೀರಿ ಸರ್? ಯಾಕೆಂದ್ರೆ ನಿಮ್ಮಲ್ಲಿ ಕಾಂಗ್ರೆಸ್ ನಾಯಕರುಗಳಲ್ಲಿ ಕೂಡ ಈಗ ಕೊನೆಗೆ ಒಗ್ಗಟ್ಟು ಮೂಡ್ತಾ ಇದೆ ಅನ್ನುವ ಮನೋಭಾವನೆ ಇತ್ತು. ಆದ್ರೆ ಒಂದು ಸಣ್ಣ ಪುಟ್ಟದ್ದು ತಪ್ಪು ಕೂಡ ನಡೆದಿರುವಂತದ್ದು ಮೊನ್ನೆ ಜಿಲ್ಲಾ ಉಸ್ತುವಾರಿ ಸಚಿವರು ಬಂದಂತ ಸಂದರ್ಭದಲ್ಲಿ ಅವ್ರನ್ನೆಲ್ಲ ಹೇಗೆ ನಿಭಾಯಿಸ್ತೀರಿ ಸರ್?
ಒಂದು ಕುಟುಂಬ ಅಂತ ಹೇಳಿದ್ರೆ ಸಾಮಾನ್ಯವಾಗಿ ಸಣ್ಣ ಪುಟ್ಟ ಸಮಸ್ಯೆಗಳು ಇದ್ದೇ ಇರ್ತದೆ, ಅದೆಲ್ಲ ಬಗೆಹರಿದಿದೆ. ಮಾನ್ ನಮ್ಮ ಮತದಾರ ಪ್ರಭುಗಳಲ್ಲಿ, ಜಿಲ್ಲೆಯ ಜನತೆಯಲ್ಲಿ, ನಮ್ಮ ಹಾಸನ ಜಿ ಕ್ಷೇತ್ರದ ಜನತೆಯಲ್ಲಿ ಕೇಳ್ಕೊಳ್ಳೋದು ಒಂದೇ, ಒಂದು ಬಾರಿ ಬದಲಾವಣೆ ತನ್ನಿ, ನಮ್ ಪಕ್ಷಕ್ಕೂ ಒಂದ್ಸಲ ಅವಕಾಶ ಮಾಡ್ಕೊಟ್ಟು ನೋಡಿ. ಜನರಿಗೆ ಅಧಿಕಾರ ಕೊಟ್ಟು ನೋಡ್ ಗೊತ್ತು, ಶಿಕ್ಷಿಸ್ ನೋಡು ಗೊತ್ತು. ನನ್ಗೊಂದ್ಸಲಿ ಅಧಿಕಾರ ಕೊಟ್ಟು ನೋಡಿ, ನಾನ್ ಪ್ರಾಮಾಣಿಕವಾಗಿ ಕೆಲಸ ಮಾಡದೆ ಹೋದ್ರೆ ನನ್ಗೆ ಶಿಕ್ಷಿಸಿ. ಹಾಗಾಗಿ ಒಂದ್ ಬದಲಾವಣೆ ಮಾಡಿ, ಒಂದ್ಸಲಿ ಗುರುತಿಸಿ ಅಧಿಕಾರ ಹಸ್ತಾಂತರ ಆಗ್ಬೇಕು. ಒಂದೇ ಕಡೆಗೆ ಅಧಿಕಾರ ಇರಬಾರ್ದು, ಅಧಿಕಾರ ಹಸ್ತಾಂತರ ಆಗ್ಲಿ ಅಂತ ನಾನು ಮಾಧ್ಯಮ ಮುಖಾಂತರ ಮಾನ್ಯ ನಮ್ಮ ಜಿಲ್ಲಾ ಎಲ್ಲ ಹಾಸನ ಕ್ಷೇತ್ರದ ಮತದಾರರಿಗೆ ನಾನು ವಿನಂತಿಸ್ತೇನೆ.
ಇದು ಅಂದ್ರೆ ಶ್ರೇಯಸ್ ಪಟೇಲ್ ಕೂಡ ಹೇಳುವಂತ ಮಾತು, ಇದು ಒಂದು ಬಾರಿ ನಮಗೆ ಅವಕಾಶ ಮಾಡಿಕೊಡಿ ಅನ್ನುವ ಮಾತನ್ನು ಕೂಡ ಈಗಾಗಲೇ ಟಿವಿ ಫೈವ್ ಮುಖಾಂತರ ಹೇಳ್ತಾ ಇರುವಂತದ್ದು. ಕ್ಯಾಮರಾ ಪರ್ಸನ್ ಕಿಶೋರ್ ಜೊತೆ ಪ್ರಕಾಶ್, ಟಿವಿ ಫೈವ್ ಹಾಸನ.